ರಾಜ್ಯ ರೈತ ಸಂಘ shigavi ತಾಲೂಕು ಘಟಕದಿಂದ sbi, ಕೆವಿಜಿ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕಿನ ಮ್ಯಾನೇಜರುಗಳಿಗೆ ರೈತರು ಜಮೀನಿನ ಮೇಲೆ ಪಡೆದ ಸಾಲಕ್ಕೆ ಸರ್ಕಾರಗಳು ನೀಡುವ bara parihar ಮತ್ತು kisan samman ಯೋಜನೆಯ ಹಣವನ್ನು ಸಾಲಕ್ಕೆ ಕಡಿತಗೊಳಿಸಬಾರದು ಎಂದು ರೈತ ಸಂಘದ ಅಧ್ಯಕ್ಷರಾದ ಆನಂದ ಕೆಳಗಿನಮನಿಯವರ ನೇತೃತ್ವದಲ್ಲಿ ಬ್ಯಾಂಕ್ ಮ್ಯಾನೇಜರುಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಬರಗಾಲದಿಂದ ರೈತ ಕಷ್ಟದಲ್ಲೇ ಇದ್ದಾನೆ. ಇಂತಹ ಕಷ್ಟದಲ್ಲಿ ತಾವು ಸಾಲ ವಸೂಲು ಮಾಡಲು ನೋಟಿಸ್ ಕೊಡಬಾರದು ಎಂದು ಮನವಿ ಸಲ್ಲಿಸಿದರು. ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ಯೋಚನೆ ಮಾಡಬಾರದು ಎಂದು ರೈತ ಸಂಘದ ತಾಲೂಕಾ ಉಪಾಧ್ಯಕ್ಷರಾದ ಶ್ರೀ ಶಂಕರಗೌಡ ಪಾಟೀಲ್ ತಾಲೂಕಿನ ರೈತರಿಗೆ ಮನವಿ ಮಾಡಿಕೊಂಡರು.
ತಗೊಂಡಿಲ್ಲ, ಬಂದದ್ದು ಎಲ್ಲ ಅವ್ರಿಗೆ ಕೊಡ್ತೀವಿ. ಒಂದೊಂದು ರಿಸೀಟ್ ಕೊಡ್ತೀವಿ. ಆದಷ್ಟು ಹೆಲ್ಪ್ ಮಾಡ್ತೀವಿ. ನಾವು ರೈತರ ಮುಖ ಇದ್ದೀವಿ. ಆ ಥರ ಏನು ಪ್ರಾಬ್ಲಮ್ ಮಾಡಲ್ಲ, ನೋಟಿಸು ಕಳ್ಸಲ್ಲ. ನಿಮಗೆ ಬಂದಿರೋಂಥ ಹಣಗಳನ್ನು.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Amruth T V news, Shiggavi.